ಯಾಗಾದಿಗಳಿಂದ ಹುಟ್ಟಿರ್ತಕ್ಕಂಥವ್ರು. ನಮ್ಮಲ್ಲಿ ವಿಶೇಷವಾಗಿ ಎರಡು ಶ್ರೇಣಿಗಳಿದ್ವು. ಒಂದು ದೇಶ ಅಂತಾರೆ, ಅಂದ್ರೆ ದೈವ ಸಂಭೂತ, ಇನ್ನೊಂದು ಪೆರಿಕೆ ಅಂದ್ರೆ ವ್ಯಾಪಾರಸ್ಥರು. ನಮ್ಮ ಪೌರಾಣಿಕ ಹಿನ್ನೆಲೆಯಲ್ಲಿ ಐತಿಹಾಸಿಕ ಇವುಗಳ ಪ್ರಕಾರ ಯಜ್ಞ ಮತ್ತು ತ್ಯಾಗಗಳಿಂದ ನಾವು ಯಜ್ಞದಿಂದ ಜನಿಸಿದವರು ಎಂಬ ಅರ್ಥ ಈ ಬಲಿಜ ಎಂಬ ಪದ. ಇದಕ್ಕೆ ಪೂರಕವಾಗಿ ಶಿವ ಪಾರ್ವತಿಗೆ ಸೌಂದರ್ಯವರ್ಧಕ ಆಭರಣಗಳನ್ನು ತರುವಾಗ ಈ ಯಜ್ಞ ನಡೆಸ್ತಾರೆ. ಆ ಯಜ್ಞ ನಡೆಸಬೇಕಾದ್ರೆ ಒಬ್ಬ ಆ ಯಜ್ಞದಿಂದ ಬಳೆ ಮತ್ತು ಸೌಂದರ್ಯ ಸಾಮಗ್ರಿಗಳಿಂದ ಹೊರಹೊಮ್ತಾನೆ, ಅವನೇ ಬಲಿಜ. ಯಾಕೆಂದ್ರೆ ನಮಗೂ ನಾವು ಇತಿಹಾಸನ ನಮ್ಮ ನಾವು ಬಲಿಜ ಬಲಿಜ ಅಂತಂದ್ರೆ ಯಾವ ರೀತಿ ನಾವು ಬಲಿಜ ಕಮ್ಯುನಿಟಿನವರು ನಮ್ಗೆ ಏನು ಅಂತ ಇತಿಹಾಸನ ನಾವು ನೋಡಿದಾಗ ಈ ನಾವು ಪುರಾಣ ಗ್ರಂಥಗಳಲ್ಲಿ ಇದು ಉಲ್ಲೇಖ ಆಗಿದೆ. ನಮ್ಮ ಈ ಐತಿಹಾಸಿಕ ಇದರಲ್ಲಿ ನಮ್ಮ ಮೂಲ ಕಸುಬು ವ್ಯಾಪಾರ ಮತ್ತೆ ಶೌರ್ಯ ಮತ್ತು ಆಡಳಿತಾತ್ಮಕವಾಗಿ ನಾವು ಬದುಕನ್ನು ಕಟ್ಕೊಂಡು ಬಂದಿದ್ದೀವಿ. ಚಾಲುಕ್ಯರ ಕಾಲದಿಂದಲೂ ಸಹ, ಅಂದ್ರೆ ಸೋಮೇಶ್ವರನ ಕಾಲದಲ್ಲಿ ಶತಮಾನ ಒಂಬತ್ತನೇ ಶತಮಾನದಲ್ಲೂ ಸಹ ನಮ್ಮವರು ಆಡಳಿತಾತ್ಮಕವಾಗಿ ಆಮೇಲೆ ಯುದ್ಧದಲ್ಲಿ ವೀರ ಬಲಿಜರು ಅಂತಲೂ ಕರೆದಿದ್ದಾರೆ. ಹೆಚ್ಚಾಗಿ ನಮ್ಮನ್ನ ಬಹಳ ತೊಡಗಿಸ್ಕೊಂಡವರು ವಿಜಯನಗರ ಸಾಮ್ರಾಜ್ಯದಲ್ಲಿ ನಮ್ಮನ್ನ ಆಳ್ವಿಕೆ ಮಾಡೋದಕ್ಕೆ ಶ್ರೀ ಕೃಷ್ಣದೇವರಾಯರು ನೇಮಿಸ್ತಾರೆ. ಗವರ್ನರ್ಗಳಾಗಿ, ಕಮಾಂಡರ್ಗಳಾಗಿ, ಮೇಲ್ವಿಚಾರಕರಾಗಿ, ನಾಯಕರಾಗಿ ಎಲ್ಲನೂ ನಮ್ಮನ್ನ ಆಳ್ವಿಕೆ ಮಾಡಿಸ್ತಾರೆ. ಅಲ್ಲಿಂದ ಬಲಿಜ ಮೂಲ ಪ್ರಾರಂಭ ಆಗುತ್ತೆ. ಉತ್ತರ ಭಾರತದಲ್ಲಿ ಮತ್ತು ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ನಮ್ಮನ್ನ ಬಣಿಜಿಗ ಅಂತಾನೂ ಕರೀತಾರೆ. ಅವರು ಕನ್ನಡ ಮಾತಾಡ್ತಾರೆ, ತೆಲುಗುನು ಮಾತಾಡ್ತಾರೆ. ಇಷ್ಟೆಲ್ಲ ಇರಬೇಕಾದ್ರೆ ನಮ್ಮ ಕಾಲಜ್ಞಾನಿಯೊಬ್ಬರು ನಮ್ಮ ಈ ದಕ್ಷಿಣ ಭಾರತದಲ್ಲಿ ಇದೇ ನಮ್ಮ ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ಜನಿಸ್ತಾರೆ. ಅವರು ಯೋಗಿ ನಾರಾಯಣ ಯತೀಂದ್ರರು. ಅದೇ ಜಿಲ್ಲೆಯವನು ನಾನೂ ಸಹ, ನನಗೊಂದು ಹೆಮ್ಮೆ. ಅವರು ಸಾವಿರದ ಏಳ್ನೂರ ಇಪ್ಪತ್ತಾರರಲ್ಲಿ ಜನಿಸಿ ಮುದ್ದಮ್ಮ ಮತ್ತು ಕೊಂಡಮ್ಮ ದಂಪತಿಗಳ ಪುತ್ರರಾಗಿ ಬಳೆ ಮೂಲತಃ ಅವರ ತಂದೆ ತಾಯಿಯರು ಕುಲಕಸಬು ಬಳೆ ವ್ಯಾಪಾರದಿಂದ ಜೀವನ ಮಾಡ್ತಾ ಇರ್ತಾರೆ. ಬಳೆ ವ್ಯಾಪಾರದಿಂದ ಜೀವನ ಮಾಡಬೇಕಾದ್ರೆ ಇವ್ರು ಯಾವಾಗಲೂ ಹೋಗೋದು ಮನೆ, ಅವರು ಮನೆಯಲ್ಲಿ ಮನೆಯವರು ಏನು ಯಾವಾಗಲೂ ವ್ಯಾಪಾರಕ್ಕೆ ಹೋಗ್ತೀರಾ ಬರ್ತೀರಾ ಏನೂ ಇಲ್ಲ ಆದಾಯ ಅಂತ ಹೇಳ್ಬಿಟ್ಟು ಅವರು ದನದಾಹಿ ಮನೆಯವರು. ಹಾಗಾಗಿ ಅವರು ಏನೂ ಇಲ್ಲದೆ ಒಂದಿನ ಬಿಡ್ತಾರೆ ಊರು. ಚಿಕ್ಕ ವಯಸ್ಸಿನಲ್ಲಿ ಅವರು ಹೆತ್ತವರನ್ನ ಕಳ್ಕೊಂಡು ಅವರು ಗವಿ ಇದೆ, ಅದು ಯೋಗಿ ತಪಸ್ಸು ಮಾಡ್ತಾ ಇರ್ತಕ್ಕಂಥದ್ದು ಸಿದ್ಧರ ಗವಿ ಅಂತ. ಆ ಗವಿನಲ್ಲಿ ಅವರು ತಪಸ್ಸು ಕೂತ್ಕೊಂಡು ಅಮರನಾರಾಯಣ ದೇವಸ್ಥಾನದ ಹತ್ರ ಅಲ್ಲಿ ಒಬ್ಬ ಆಶ್ರಯ ಆ ಅರ್ಚಕರ ನೆರಳಲ್ಲಿ ಬೆಳೀತಾರೆ. ಅಲ್ಲಿ ಆ ಯೋಗಾಭ್ಯಾಸದಲ್ಲಿ ತಡಿಕೊಂಡು ಆ ಗುಹೆಯಲ್ಲಿ ದೀರ್ಘಕಾಲವಾದ ತಪಸ್ಸನ್ನು ಮಾಡಿ ಅಂದಿನಿಂದ ಅವರು ಯೋಗಿ ನಾರಾಯಣ ಯತೀಂದ್ರ ಎಂಬ ಹೆಸರನ್ನ ಪಡಿತಾರೆ. ಅವರು ದ್ವಿಭಾಷಾ ಕವಿಗಳು. ತಾತಯ್ಯನವರು ಕನ್ನಡ ಮತ್ತು ತೆಲುಗು ಭಾಷೆಗಳಲ್ಲಿ ಪರಿಣಿತಿ ಹೊಂದವರು. ಎರಡೂ ಭಾಷೆಗಳಲ್ಲಿ ಕೀರ್ತನೆಗಳನ್ನ ಮತ್ತು ಕವನಗಳನ್ನ ರಚಿಸಿದ್ದಾರೆ. ಅವರ ಕಾಲಜ್ಞಾನ ಬಹಳ ಜನಪ್ರಿಯವಾಗಿದೆ ಮತ್ತು ಸಾ ಪ್ರಮುಖ ಸಾಹಿತ್ಯವಾಗಿ ಹೊರಹೊಮ್ಮಿದೆ. ಅವರ ಇಂಥ ಕೃತಿಗಳು ಬಹಳ ತತ್ವಕೀರ್ತನೆಗಳು, ಶ್ರೀಕೃಷ್ಣ ತತ್ವಮಿತ್ರ, ಯೋಗಾನುಸಾರ, ಅಮರ ನಾರಾಯಣ ಶತಕ, ಬ್ರಹ್ಮಾನಂದಪುರಿ ಶತಕ ಇಂತಹ ಹಲವಾರು ಕೃತಿಗಳು ಸೇರಿವೆ. ತತ್ವಗಳಲ್ಲಿ ಭಕ್ತಿ, ವೈರಾಗ್ಯ, ನೈತಿಕ ಮೌಲ್ಯಗಳನ್ನ ಸಮಾಜದಲ್ಲಿ ಎತ್ತಿ ಹಿಡಿಯುವ ಬಗ್ಗೆ ಅವರು ಬೋಧಿಸಿದ್ದಾರೆ. ಇವೆಲ್ಲನೂ ನಾವು ಇದು ಮಾಡಬೇಕು. ಅವರ ಪವಾಡಗಳು ಹೆಂಗಿದೆ ಅಂದ್ರೆ, ಮಕ್ಕಳು ಆಟ ಆಡ್ಬೇಕಾದ್ರೆ ಬೆಂಚ್ಕಲ್ಲು ಕೊಟ್ರೆ ಅವು ಕಲ್ಲು ಸಕ್ಕರೆ ಆಗ್ತಾ ಇತ್ತು. ಅದೇ ರೀತಿ ನೀರಿನಿಂದ ದೀಪ ಹಚ್ಚಿದ್ರು. ಯಾರಾದ್ರೂ ನೀರ್ ತಗೊಂಬಂದ್ ಕೊಟ್ರೆ ಅವರು ದೀಪ ಹಚ್ಚಿದ್ರೆ ಎಣ್ಣೆ ತರ ಕನ್ವರ್ಟ್ ಆಗಿ ಅದು ದೀಪ ಎಣ್ಣೆ ಆಗ್ತಿತ್ತು. ಈ ರೀತಿ ಅವರು ಬಹಳ ನಮ್ಮ ಪವಾಡ ಪುರುಷರು. ಅವರು ಹೇಳಿದಾಗೆ ಈಗ ಕಾಲಜ್ಞಾನ ನಡೀತಾ ಇದೆ. ಅವರು ಸಾವಿರ ನೂರ ಹತ್ತನೇ ವಯಸ್ಸಿನಲ್ಲಿ ಅಂದ್ರೆ ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಜೀವಂತವಾಗಿ ಸಮಾಧಿ ಆಗ್ತಾರೆ. ಆ ಅಂದಿನಿಂದ ಇವತ್ತಿನವರೆಗೂ ಅದು ಕೈವಾರ ಕ್ಷೇತ್ರ ಅಂತ ಇದಾಗಿ ಇವತ್ತಿನ ದಿವಸ ನಮ್ಮ ಧರ್ಮಾಧಿಕಾರಿಗಳಾದ ಜಯರಾಮ್ ಸರ್ ಅವರು ಅದನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬಲಿಜ ಯುವಶಕ್ತಿ ಈಗ ಒಳ್ಳೆ ದಿನ ಪ್ರಾರಂಭ ಮಾಡಿದ್ರ. ನಿಮ್ಮ ಮೈಸೂರಿನ ಯಾದಗಿರಿ ಯಾದವಗಿರಿನಲ್ಲಿ ಇಂದಿಗೆ ರಾಮಕೃಷ್ಣ ಮಠ ಪ್ರಾರಂಭವಾಗಿ ನೂರನೇ ವರ್ಷ ಇವತ್ತಿಗೆ. ಯುವಶಕ್ತಿ ಅಂದ್ರೆ ನಮಗೆ ನೆನಪು ಬರೋದು ಸ್ವಾಮಿ ವಿವೇಕಾನಂದರು. ಅವ್ರು ಹೇಳ್ತಾರೆ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಗುರಿ ಮುಟ್ಟುವವರೆಗೂ ಹಿಂತಿರುಗಿ ನೋಡಬೇಡ ಅಂತ. ಆದ್ರೆ ಇವತ್ತಿನ ದಿನ ನಮ್ಮಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲ ಐವತ್ತು ಪ್ಲಸ್ನವರು ಸರ್. ಇಲ್ಲಿ ಯುವಕರೇ ಬಹಳ ಕಡಿಮೆ ಇದ್ದಾರೆ. ದಯವಿಟ್ಟು ನಾವು ಏನ್ ಇದೀವಿ, ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಮಕ್ಕಳನ್ನ ನಮ್ಮ ಸಮಾಜದ ಮುಖ್ಯ ವಾಹಿನಿಗೆ ತರಲು ನಾವು ಪ್ರಯತ್ನ ಪಡಬೇಕು ಸರ್. ಈಗ ನಾನು ಸಹ ಮುದ್ದೇನಹಳ್ಳಿನಲ್ಲೇ ಓದೋರು, ಡಾಕ್ಟರ್ ಸರ್ ಸಹ ಮುದ್ದೇನಹಳ್ಳಿನಲ್ಲೇ ಓದಿದ್ದು. ನಾನು ನೂರು ಜನದ ಕೆಳಗಡೆ ಕೆಲಸ ಮಾಡಿದ್ರೆ ಅವ್ರ ಕೈ ಕೆಳಗಡೆ ನೂರು ಜನ ಕೆಲಸ ಮಾಡ್ತಾ ಇದ್ದಾರೆ. ಯಾಕಾಯ್ತು? ಗುರಿ.
ಗುರಿ ಗುರಿ ಮುಟ್ಟಿದ್ರೆ ನಾವು ಏನ್ ಬೇಕಾದ್ರೂ ಸಾಧಿಸ್ಬೋದು. ನಾನು ಏನೋ ನನ್ನ ಮಗ ಓದ್ದ, ಅವನಿಗೊಂದು ಕೆಲಸ, ಅವನಿಗೊಂದು ಮದುವೆ ಆಯ್ತು, ಅಷ್ಟರಲ್ಲಿ ನಾವು ಬೈಂಡಿಂಗ್ ಆಗ್ಬಾರ್ದು ಸರ್. ಇದು ನಾನು ನನ್ನ ಕಳಕಳಿಯ ಮನವಿ ಸರ್. ಯಾವತ್ತೂ ನಮ್ಮ ಯುವಕರು ಕೆಲಸ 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 ಅಂತ ಹೋಗ್ಬಾರ್ದು ಸರ್. ನಾವು ಕೆಲಸ ಕೊಡ್ತೀವಿ ಬನ್ರ ಅಂತ ಕರಿಬೇಕೇ ಹೊರತು ಒಬ್ಬರ ಕೈಗಳೇ ಕೆಲಸ ಮಾಡೋ ಅಂತ ಅವಶ್ಯಕತೆಗೆ ಬಿಡಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂದ್ರೆ ನನಗೆ ಈ ವೇದಿಕೆ ಸ್ಥಾನ ಕೊಟ್ಟಿದೆ. ನಾವು ಇದೇ ಒಂದು ವರ್ಷದ ಹಿಂದೆ ನಾವು ನಮ್ಮ ಉಪಾಧ್ಯಕ್ಷರು, ನಮ್ಮ ಖಜಾಂಚಿಗಳು ಯಾರೂ ಪರಿಚಯ ಇರಲಿಲ್ಲ. ಆದ್ರೆ ನಾವು ಏನ್ ಸರ್ಕಾರಿ ನೌಕರರಿದ್ದೀವಿ ಕರ್ನಾಟಕ ರಾಜ್ಯದಲ್ಲಿ, ನಾವು ಒಂದು ಸಂಘ ಮಾಡಬೇಕು. ಎಲ್ಲ ಅವರವರ ಸಮುದಾಯ ಅವರವ್ರಿಗೆ ಹೆಚ್ಚಾಗಿತ್ತು, ಎಲ್ಲರೂ ಅವರವರ ಸಂಘಗಳನ್ನ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ನಾವು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜನವರಿ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯ ಬಲಿಜ ಸರ್ಕಾರಿ ನೌಕರರ ವೇದಿಕೆ ಅಂತೇಳಿ ಪ್ರಾರಂಭ ಮಾಡಿದ್ವಿ. ಈಗ ಮುಂದಿನ ವರ್ಷ ಜನವರಿ ತಿಂಗಳಲ್ಲಿ ಒಂದನೇ ಮಹಾವಾರ್ಷಿಕ ಸಭೆಯನ್ನು ಏರ್ಪಡಿಸಿದ್ದೇವೆ. ಇತ್ತೀಚೆಗೆ ತಿಳಿತು ನಮಗೆ ಯಾರ್ಯಾರು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮವ್ರು ಎಲ್ಲೆಲ್ಲಿದ್ದಾರೆ, ನಮ್ಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತ. ಯಾಕೆಂದ್ರೆ ನಾವು ಬಹಳಷ್ಟು ನಾವು ಬ- ಸೇವೆಯನ್ನ ಪಡ್ಕೊಂಡಿರೋದು ನಿಜವಾಗ್ಲೂ ಹೆಮ್ಮೆ. ನಿಮ್ಹಾನ್ಸ್ ಹಾಸ್ಪಿಟಲ್ ಅಲ್ಲಿ ನಾವು ಪಾಪ ಅವ್ರು ಯಾರಾದ್ರೂ ಕೇಳಿದ್ರೆ ಸರ್ ಇವರು ನಿಮ್ಹಾನ್ಸ್ ಹಾಸ್ಪಿಟಲ್ ಅವರು ಹಂಗೆ ಕರಿಬೇಡ್ರಿ, ನನ್ನ ಮೆಂಟಲ್ ಸೀನಣ್ಣ ಅಂತ ಕರೀರಿ ಅಂತಾರೆ. ಪಾಪ ನಾವೇ ದಿನ ತಿಂಗಳಿಗೆ ಕನಿಷ್ಠ ಅಂತಂದ್ರೆ ಇಬ್ಬರು ಪೇಷಂಟ್ಗಳನ್ನ ರೆಫರ್ ಮಾಡ್ತಾ ಇದೀವಿ. ಎಲ್ಲರಿಗೂ ಅವರು ಎಷ್ಟೇ ಕೆಲಸ ಇದ್ರೂ ಸಹ ನಿಮ್ಹಾನ್ಸ್ ಹಾಸ್ಪಿಟಲ್ ನಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಹೋದ್ರೆ ಸಾಯಂಕಾಲ ಹೋಗಿ ಮಲ್ಕೊಂಡ್ರೆ ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ರೆ ಮತ್ತೆ ಸಾಯಂಕಾಲ ಇನ್ನೊಂದಿನ ವಾಪಸ್ ಬರ್ತಾರೆ. ಇಂಥದ್ರಲ್ಲೂ ಸಹ ನಾವು ಯಾರಿಗೆ ಯಾರೇ ಕರೆ ಮಾಡಿದ್ರು ಸಹ ಆ ಕರೆಗೆ ಹೋಗೊಟ್ಟು ಅವ್ರ ಕೆಲಸ ಕಾರ್ಯ ಎಷ್ಟೇ ಇದ್ರೂ ಬಿಟ್ಟು ಕರ್ಕೊಂಡೋಗಿ ತೋರಿಸಿ ಮಾಡಿಸಿ ಊಟ ಕೊಟ್ಟು ಕಳಿಸ್ತಕ್ಕಂಥ ಪ್ರವೃತ್ತಿನ ಅವರು ಬೆಳೆಸ್ಕೊಂಡಿದ್ದಾರೆ. ನಾನು ನಾಯಕ ಆಗ್ಬೇಕು, ಆದ್ರೆ ಹೆಸರಿಗೆ ಮಾತ್ರ ಆಗ್ಬಾರ್ದು ನಾಯಕ. ನಾನೊಬ್ಬ ಸೇವಕನಾಗಿ ನಿಮ್ಮೆಲ್ಲರ ಕೆಲಸ ಮಾಡಿದಾಗ ಆ ನಾಯಕ ಅನ್ನೋ ಹೆಸರನ್ನ ಹುಡ್ಕೊಂಡು ಬರುತ್ತೆ. ನಾನೊಂದು ಸಂಘ ಕಟ್ಟಿದ್ದೀನಿ, ನಾನೊಂದು ಅಧ್ಯಕ್ಷನಾಗಿದ್ದೀನಿ, ಏ ನನ್ಗೇನು ಏ ಮಾಡ್ರಿ, ಏ ಹೋಗ್ರಿ, ದಯವಿಟ್ಟು ಇದರಿಂದ ಯಾರೊಬ್ರು ಮೇಲೆ ಬರಕ್ಕೆ ಸಾಧ್ಯ ಇಲ್ಲ. ನಮ್ ಸರ್ ಹೇಳ್ದಂಗೆ ನಾವೆಲ್ಲರೂ ಸೇವಕರಾಗಿ ನಾವು ಕೆಲಸ ಮಾಡ್ತೀವಿ. ನಮ್ಮ ಮಕ್ಕಳನ್ನ ಆದಷ್ಟು ನಾವು ಕೆಲಸಕ್ಕೆ ಕಳಿಸೋರು ಬೇಡ. ನಾವೊಂದು ಉದ್ಯಮ, ಅವ್ರಿಗೆ ಕೌಶಲ್ಯ ತರಬೇತಿ, ಅವ್ರವ್ರಿಗೆ ಏನೇನು ಬೇಕು ಅಂತ ಕೌಶಲ್ಯಗಳನ್ನ ಕಲಿಸಿ ಅವರ ಒಂದು ಉದ್ದಿಮೆದಾರರನ್ನಾಗಿ ಮಾಡಿ ಇವತ್ತು ಇಲ್ಲಿರ್ತಕ್ಕಂಥವರೆಲ್ಲ ಒಬ್ಬೊಬ್ರು ಒಂದೊಂದು ತರ ಉದ್ಯಮಿಗಳ ಆಗಿದ್ದಾರೆ. ಕಿಶೋರ್ ಸರ್ ಇರ್ಬೋದು, ಅವ್ರ ಹತ್ರ ಒಂದು ಐವತ್ತು ಅರವತ್ತು ಜನ ಕೆಲಸ ಮಾಡ್ತಾರೆ. ನಮ್ಮ ರಾಜಶೇಖರ್ ಅಣ್ಣವ್ರ ಹತ್ರ ಇರ್ಬೋದು, ಅವರು ಅಷ್ಟೇನೆ. ಯಾಕೆ ನಾವು ಅಂತ ಮಾರ್ಗಕ್ಕೆ ಇವ್ರನ್ನೆಲ್ಲಾನು ಏನಕ್ಕೆ ಮುಖಪರಿಚಯ ಮಾಡ್ಬೇಕು ಅಂತಂದ್ರೆ, ನಾವು ಅವ್ರ ಇವ ನಮ್ಮಲ್ಲಿ ಚಿಕ್ಕಂದಿದ್ದಾಗ ನಮ್ಮಲ್ಲಿ ಹಿರಿಯರು ಏ ಐವರ್ ಬಿಟ್ಟಲ್ ನೇರ್ಸ್ಕೊಂಡ್ರ ಅನ್ನೋರು.
ಸರಿ ಸರ್, ಬ್ರಾಹ್ಮಣರ ಮಕ್ಕಳನ್ನ ನೋಡಿ ಕಲೀರೋ, ಅವ್ರು ಎಷ್ಟು ಚೆನ್ನಾಗಿ ಓದ್ತಾರಂತ. ಇವತ್ತು ಹಂಗಿಲ್ಲ ಸರ್, ನಮ್ಮನ್ನ ನೋಡಿ ಅವ್ರು ಕಲಿಬೇಕಾಗಿದೆ. ನಮ್ಮಲ್ಲಿ ಬುದ್ಧಿವಂತಿಕೆ ಇದೆ ಸರ್, ಆದ್ರೆ ನಮ್ಮಲ್ಲಿ ಸಹ ಸಹಬಾಳ್ವೆ ಮತ್ತೆ ಒಗ್ಗಟ್ಟು, ಸಾಮರಸ್ಯ, ಈ ರೀತಿ ಸಾಮಾಜಿಕವಾಗಿ ಆರ್ಥಿಕವಾಗಿ ನಾವು ಹಿಂದುಳಿದಿರೋದ್ರಿಂದ ಆಡಳಿತವಾಗಿ ಮತ್ತು ರಾಜಕೀಯವಾಗಿ ನಾವು ಮೇಲೆ ಬರಬೇಕಾಗಿದೆ. ನಾನು ದಯವಿಟ್ಟು ಕೇಳ್ಕೊಳ್ಳೋದು ಅಷ್ಟೇ, ನಮ್ಮ ಈ ಯುವಶಕ್ತಿ ಶ್ರದ್ಧೆ ಮತ್ತು ಶೌರ್ಯಕ್ಕೆ ಹೆಸರುವಾಸಿ ಆಗಬೇಕು. ಇಂದಿನ ಯುವ ಪೀಳಿಗೆಗೆ ಮಾರ್ಗದರ್ಶನ ಮತ್ತು ಪ್ರೇರಣೆ ಅತ್ಯವಶ್ಯಕವಾಗಿದೆ. ಕಾಲ ಕೆಟ್ಟದ್ದು ಇದೆ, ಒಳ್ಳೇದು ಇದೆ. ನಾನು ಒಳ್ಳೆಯವ್ರ ಜೊತೆ ಹೋಗ್ತೀನಿ, ಒಳ್ಳೆಯವನಾಗ್ತೀನಿ, ಕೆಟ್ಟವ್ರ ಜೊತೆ ಹೋಗ್ತೀನಿ, ಕೆಟ್ಟವನಾಗ್ತೀನಿ. ಆದ್ರೆ ನಾವು ಮಕ್ಕಳನ್ನ ನಮ್ಮ ಸಮುದಾಯದ ಏಳಿಗೆಗಾಗಿ ಮತ್ತು ಹೋರಾಟಗಳಿಗಾಗಿ ನಾವು ತೊಡಗಿಸ್ಕೊಳ್ಳೇಬೇಕಂತ ಪರಿಸ್ಥಿತಿ ಇವಾಗ ಅನಿವಾರ್ಯ ಆಗಿದೆ. ಯಾಕೆಂದ್ರೆ ನಾವು ಸೆಲೆಕ್ಷನ್ ಆಗಿದ್ದು ಜನರಲ್ ಮೆರಿಟ್ ನಲ್ಲಿ. ಅವತ್ತು ಟೂ ಎ ಇದ್ದಿದ್ರೆ ಇವತ್ತಿಗಿನ್ನ ನಮ್ದು ಮುಂದಕ್ಕೆ ಹೋಗ್ತಾ ಇದ್ವಿ. ಇವತ್ತಿನ ದಿನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ I A S officer ಎಷ್ಟು ಜನ ಇದ್ದಾರೆ, I P S officers ಎಷ್ಟು ಜನ ಇದ್ದಾರೆ? ಇಡೀ ರಾಜ್ಯಕ್ಕೆ ಇವತ್ತಿನ ದಿವಸ ಇಬ್ಬರೇ ಇಬ್ರು I A S officers. ಅದರಲ್ಲಿ ನಮ್ಮ ಕನಕಪುರದ ಯತೀಶ್ ಸರ್ ಒಬ್ರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಬ್ರು ಶಿಲ್ಪಾ ಪ್ರಭಾಕರ್ ಅಂತ ಹೇಳ್ಬಿಟ್ಟು ತಮಿಳುನಾಡಲ್ಲಿ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಬ್ಬರು ಬಿಟ್ರೆ ಯಾರು ಇಲ್ಲ sir. I P S officers ಹೋದ್ರೆ ಇಬ್ರು ನೆರೆ ರಾಜ್ಯದವರು ಇದ್ದಾರೆ ಸರ್. ಒಬ್ರು ವಂಶಿಕೃಷ್ಣ ಅಂತ ಇದ್ದಾರೆ, I P S officer ತೆಲಂಗಾಣದವರು. ಇನ್ನೊಬ್ರು ಚಿತ್ರದುರ್ಗ ಎಸ್ ಪಿ ರಮೇಶ್ ಭಂಡಾರಿ ರಮೇಶ್ ಭಂಡಾರಿ ಅವರೊಬ್ರು ಇದ್ದಾರೆ ಸರ್. ಅದು ಬಿಟ್ರೆ I R ಎಸ್ನವರು, ಇಂಡಿಯನ್ ರೈಲ್ವೆ ಸರ್ವಿಸ್ನವರು, ನಮ್ಮ ಕೆ ವಿ ಗೋಪಿನಾಥ್ ಅಂತೇಳಿ ಇವತ್ತು ನಿರ್ದೇಶಕರು, ಕರ್ ಇದು ಭಾರತ ಪ್ರವಾಸೋದ್ಯಮ ದೆಹಲಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೊಬ್ಬರು ಇತ್ತೀಚೆಗೆ ಎಂ ಎಸ್ I L ನಿಂದ ವರ್ಗಾವಣೆಗೊಂಡು ಈಗ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿ ಅರಣ್ಯ ಇಲಾಖೆಯನ್ನು ವಹಿಸಿಕೊಂಡಿದ್ದಾರೆ ಮನೋಜ್ ಕುಮಾರ್ ಸರ್ ಅವರು, ಬೀದರ್ನವರು. ಇಷ್ಟು ಬಿಟ್ರೆ ನಮ್ಮಲ್ಲಿ I A S, I R S, I P S ಯಾರೂ ಇಲ್ಲ ಸರ್.
ಹರಿಕೃಷ್ಣ ಇದ್ದಾರೆ ಫ್ರಮ್ ಇಲ್ಲ ಇಲ್ಲ ಇದೆ ಕರ್ನಾಟಕದಲ್ಲಿ ಹರಿಕೃಷ್ಣ ಅಂತ is from Delhi, Hyderabad ಇದ್ದಾರೆ.
Hyderabad.
ಆಮೇಲೆ ಆ, ಆ?
ಆಮೇಲೆ ಕುರ್ಮಾರಾವ್ ಒಬ್ರು ಇದ್ದಾರೆ ಸರ್, ಕುರ್ಮಾ ಕುರ್ಮಾರಾವ್.
ಮತ್ತೆ ಇನ್ನೊಂದು, ಆ, ಈಗ ನಾವು ಡಾಕ್ಟರ್ಸ್ ಗ್ರೂಪ್ ಮಾಡಿದ್ರೆ ಒಬ್ಬ ಡೆಂಟಿಸ್ಟ್ ಇದ್ದಾರೆ, I R S officer. Home minister ಇದಾರಲ್ಲ, ಮಿನಿಸ್ಟರ್ ಆಫ್ ಸ್ಟೇಟ್ ನಮ್ ಕಮ್ಯುನಿಟಿ ಇದಾರಲ್ಲ ಸಂಜಯ್, ಅವ್ರಿಗೆ ಸೆಕ್ರೆಟರಿ ಆಗಿದ್ದಾರೆ, ಆಯ್ತಾ? ಪೂಜಿತಾ ಗಡ್ಡಮ್ ಅಂತ, she's in a very senior position, ಆಯ್ತಾ? ಇದೇ ಸಿ ಈ ನೆಟ್ವರ್ಕಿಂಗ್ ಅಂದ್ರೆ ಈ ತರ ನಮ್ ಗ್ರೂಪ್ ಅಲ್ಲಿ ಡಾಕ್ಟರ್ಸ್ ಗ್ರೂಪ್ ಎಷ್ಟು ಜನ I R S, I I P S, I S ಅಂತ. ಪೂಜಿತಾ ಗಡ್ಡಮ್ ಅಂತ ಇದ್ದಾರೆ, ಹೋಮ್ ಮಿನಿಸ್ಟ್ರಿ ಇದ್ದಾರೆ ಅವ್ರು.
ಹಾಂ ಸರ್.
She is the principal secretary. ನಾವು ಅದೇ ಸಂಜಯ್ ಅಂತ ಏನಿದೆ ನೋಡಿ, ನಮ್ಮ ಮಿನಿಸ್ಟರ್ ಆಫ್ ಸ್ಟೇಟ್ ಹೋಮ್, ನಮ್ ಕಮ್ಯುನಿಟಿ ಅವರು.
ಸರ್, Central government, government of India. Okay sir. ಈ ರೀತಿ ಪುನಃ
ಮತ್ತೆ ಇಲ್ಲೇ ಮೈಸೂರಲ್ಲಿದ್ರು ಪ್ರಿಯಾಂಕಾ ಅಂತ ನಮ್ಮ ಹಾಸ್ಪಿಟಲ್ ಬಂದಿದ್ರು ಅವರು, I R S revenue service Priyanka ಅಂತ ಇದ್ರು. ಅವರು ಹೈದರಾಬಾದ್ ಇಲ್ಲಿದ್ರು.
ಹಾಂ ಸರ್,
ಸೊ ಸುಮಾರು ಜನ ಇದ್ದಾರೆ.
ಇನ್ನೊಬ್ಬ I P S ಡೆಲ್ಲಿಲಿದ್ದಾರೆ.
ಡೆಲ್ಲಿಯಲ್ಲಿದ್ದಾರಾ?
ಹಾಂ ಸರ್.
ಅವರು ರಿಟೈರ್ಡ್ ಆಗಿದ್ದಾರೆ.
ಮತ್ತೆ ಕೆ ಎಸ್ ಮಾಡಿರ್ತಕ್ಕಂಥವ್ರು ಕೆ ಎಸ್ ಮಾಡಿರ್ತಕ್ಕಂಥವ್ರು ನಮಗೆ ನಮ್ಮ ಈ ಗುಂಪಿನಲ್ಲಿ ಏಳು ಜನ ಇದ್ದಾರೆ ಸರ್. ಬರೀ ಏಳೇ ಜನ. ಒಬ್ರು ಚಿಕ್ಕಬಳ್ಳಾಪುರ ತಹಸೀಲ್ದಾರ್ ರಶ್ಮಿ ಅಂತ, ಇನ್ನೊಬ್ರು ಕುಣಿಗಲ್ ತಹಸೀಲ್ದಾರ್ ರಶ್ಮಿ ಅಂತ, ಇನ್ನೊಬ್ರು assistant commissioner of commercial tax Devaraj ಅಂತ, ಮತ್ತೆ ಮುನ್ಸಿಪಲ್ ಕಮಿಷನರ್ ಇವರು ಕೋಲಾರ ನವೀನ್ ಕುಮಾರ್ ಅಂತ, ಮತ್ತೆ ಆನೇಕಲ್ನಲ್ಲಿ ಇದೆ ಸರ್ ಪವನ್ ಕುಮಾರ್ ಪವನ್ ಕುಮಾರ್ ಅಂತೇಳಿ ಇವಾಗ ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಸರ್. ಈ ರೀತಿ ನಾವು ಶೋಭಿತಾ ಅವರು assistant commissioner sir, assistant commissioner K S K S.
ಶೋಭಿತಾ.
ಈ ರೀತಿ ನಾವು ಬಹಳಷ್ಟು ನಾವು ಕನೆಕ್ಟಿವಿಟಿ, ಸರ್ ಹೇಳಿದಾಗೆ ಕನೆಕ್ಟಿವಿಟಿ ಪ್ರಾಬ್ಲಮ್ ಬಹಳ ಇದೆ ಸರ್. ನಮ್ಮಲ್ಲಿ ಈಗೋ ಬಿಡಬೇಕು, ನಾವೆಲ್ಲರೂ ಒಂದು. ನಾವು ಬೇರೆ ಸಮುದಾಯದವರು ನೋಡಿದಾಗ ಮೊನ್ನೆ ರೀಸೆಂಟ್ ಆಗಿ ನಾಲ್ಕು ದಿವಸದ ಹಿಂದೆ ಗಂಗಾ ಮತಸ್ಥರು ಒಂದು ಸಭೆ ಮಾಡಿದ್ರು ಸರ್, ನೌಕರರ ಸಂಘ. ಅವತ್ತಿನ ದಿವಸ ನೋಡಿದ್ವಿ ಸರ್, ಎಷ್ಟು ಜನ ಬಂದಿದ್ರು ಅಂದ್ರೆ, ನಾವು ಇವತ್ತು ಯೂತ್ ಅಸೋಸಿಯೇಷನ್ ನಾವು ಮಾಡಿದಾಗ ನಮ್ಮಲ್ಲಿ ಬೆರಳೆಣಿಕೆ ಎಷ್ಟು ಜನ ಅಂತಂದ್ರೆ, ಇವತ್ತು ಸರ್ ಹೇಳ್ದಂಗೆ ಎಷ್ಟು ಲಕ್ಷ ಎಷ್ಟು ಸಾವಿರ ಜನ ಇದೀವಿ, ನಾವು ಯಾಕೆ ಈ ರೀತಿ ಒಗ್ಗಟ್ಟಾಗಿ ಸೇರ್ತಾ ಇಲ್ಲ ಅನ್ನೋದು ಒಗ್ಗಟ್ಟಿನ ಕೊರತೆನ ನೀಗಿಸ್ಬೇಕಾಗಿದೆ ಸರ್. ದಯವಿಟ್ಟು ನಮ್ಮ ಯುವಶಕ್ತಿ ನಾನ್ ಬದಲಾವಣೆ ಆಗ್ಬೇಕು, ನನ್ನಿಂದ ಬದಲಾವಣೆ ಆಗ್ಬೇಕು. ನಾನೇ ಬದಲಾವಣೆ ಆಗ್ಲಿಲ್ಲ, ಯಾವ ರೀತಿ ಬದಲಾವಣೆ ಆಗುತ್ತೆ? ಹಾಗಾಗಿ ಸಕಾರಾತ್ಮಕವಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ನಮ್ಮ ಯುವಶಕ್ತಿ, ನಮ್ಮ ಸೇವೆ, ನಮ್ಮ ಧ್ಯೇಯ ಇದೆ. ನಮ್ಮ ನಾವು ಯಾವ ರೀತಿ ಸೇವೆ ಮಾಡ್ಬೋದು ಅಂತಂದ್ರೆ, ಒಂದು ಬಡವನಿಗೆ ಪುಸ್ತಕ ಕೊಟ್ಟರು ಅದು ಸೇವೆನೆ, ಹಿರಿಯರಿಗೆ ಗೌರವಿಸುವುದು ಅದು ಸೇವೆನೆ. ನಾವು ಸೇವೆ ಮನೋಭಾವದಲ್ಲಿ ಬೆಳಿಬೇಕು, ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮುಂದೆ ಬರಬೇಕು, ಆತ್ಮವಿಶ್ವಾಸ ಹೆಚ್ಚಿಸಬೇಕು. ಎಲ್ಲರಲ್ಲೂ ನಾನು ವಿನಮ್ರ ಮನವಿ ಮಾಡ್ತೀನಿ.